ಈ ಭಾಗದ ಕಾಂಗ್ರೆಸ್ನ ಎಲ್ಲ ಹಿರಿಯ ನಾಯಕರೇ, ವಿಶೇಷವಾಗಿ ಈ ಕಾರ್ಯಕ್ರಮದ ಉಸ್ತುವಾರಿಯನ್ನು ವಹಿಸಿಕೊಂಡಿರುವಂತಹ ದಿನೇಶ್ ಗುಂಡೂರಾವ್ರವರೇ, ಸಲೀಂ ಅಹಮದ್ ರವರೇ, ಆರ್ ವಿ ದೇಶಪಾಂಡೆರವರೇ, ಈ ಭಾಗದ ಹಿರಿಯ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು, ದೇಶದಲ್ಲಿ ತಮ್ಮ ಛಾಪನ್ನ ಮೂಡಿಸಿರುವಂತ ಸನ್ಮಾನ್ಯ ವೀರಪ್ಪ ಮೊಯ್ಲಿರವರೇ, ವೇದಿಕೆ ಮೇಲಿರುವಂತ ಎಲ್ಲ ಗೌರವಾನ್ವಿತರೇ, ವೇದಿಕೆಯ ಮುಂಭಾಗದಲ್ಲಿ ರಾಜ್ಯದ ಬೇರೆ ಬೇರೆ ಕಡೆಯಿಂದ ಬಂದಿರುವಂತ ಪ್ರೀತಿಯ ಕಾಂಗ್ರೆಸ್ನ ಕಾರ್ಯಕರ್ತರೇ, ಈ ಕಾಂಗ್ರೆಸ್ನ ಮಹಾ ಕುಂಭಮೇಳದಲ್ಲಿ ಬಂದಿರುವಂತ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಇದೊಂದು ಐತಿಹಾಸಿಕ ಕಾರ್ಯಕ್ರಮ. ದಕ್ಷಿಣ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲಿ ಅಜರಾಮರವಾಗಿ ಉಳಿಯುವಂತ ಒಂದು ವಿಶೇಷ ಕಾರ್ಯಕ್ರಮ ಅಂತ ಹೇಳಿದ್ರೆ ಅದು ತಪ್ಪಾಗಲಾರದು. ಇಡೀ ದೇಶದಲ್ಲಿ ಇವತ್ತು ಒಂದು ಹೊಸ ದಾಖಲೆಯನ್ನ ನಮ್ಮ ಗ್ಯಾರಂಟಿಗಳು ನಿರ್ಮಾಣ ಮಾಡಿದೆ. ಒಂದು ಜಾಗತಿಕ ದಾಖಲೆ ಅಂತಲೇ ಹೇಳ್ಬೋದು. ಸರಿಸುಮಾರು ಐವತ್ತೆರಡು ಸಾವಿರ ಕೋಟಿ ರೂಪಾಯಿಯಷ್ಟು ಹಣವನ್ನ ನೇರವಾಗಿ ಬಡವರಿಗೆ ಕೊಡುವಂತಹ ಕಾರ್ಯಕ್ರಮ ಯಾವುದಾದ್ರೂ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಕೊಟ್ಟಿರುವಂತಹ ಗ್ಯಾರಂಟಿ, ಅದು ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕೊಟ್ಟಿರುವಂತಹ ಗ್ಯಾರಂಟಿ ಅಂತ ಹೇಳಲಿಕ್ಕೆ ನಾನು ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದು ಅಂತ ಇಂಥ ಕಾರ್ಯಕ್ರಮ ಅಲ್ಲ, ಒಂದು ಜಿ- ಜಾಗತಿಕ ದಾಖಲೆ ಅಂತ ನಾನು ಹೇಳಿ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಯಾವುದೇ ಟಿ ಡಿ ಎಸ್ ಕಡಿತ ಇಲ್ಲ, ಯಾವುದೇ ಕಮಿಷನ್ ಇಲ್ಲ, ಯಾವುದೇ ಮಧ್ಯವರ್ತಿ ಇಲ್ಲ, ಯಾವ ಹಂಗಿಲ್ಲದೆ ನೇರವಾಗಿ ಜನರಿಗೆ ತಲುಪುವಂತ ಕಾರ್ಯಕ್ರಮ ಇದ್ರೆ ಅದು ಕಾಂಗ್ರೆಸ್ ಗ್ಯಾರಂಟಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಒಂದು ಗ್ರಾಮದಲ್ಲಿ ನಾವು ಹೋದಾಗ ಒಂದು ಸಾವಿರ ಮನೆ ಇರ್ತದೆ. ಒಂದು ನೂರು ಜನ ಶ್ರೀಮಂತರು ಆ ಗ್ರಾಮದಲ್ಲಿದ್ರೆ ಒಂಬೈನೂರು ಮನೆಗಳಿಗೆ ಈ ಗ್ಯಾರಂಟಿ ತಲುಪ್ತಾ ಇದೆ. ಅದರಲ್ಲಿ ಒಂದೊಂದು ಮನೆಗೆ ಎರಡು ಸಾವಿರ ರೂಪಾಯಿ ಕರೆಂಟು, ಅನ್ನಭಾಗ್ಯ, ಶಕ್ತಿ ಯೋಜನೆ, ಯುವ ನಿಧಿ ಅಂತ ಹೇಳಿದ್ರೆ ಸರಿಸುಮಾರು ಐದು ಸಾವಿರ ರೂಪಾಯಿ ಒಂದು ಮನೆಗೆ ಹೋಗ್ತಾ ಇದ್ರೆ, ಒಂಬೈನೂರು ಮನೆ ಇರುವಂತ ಒಂದು ಗ್ರಾಮಕ್ಕೆ ಪ್ರತಿ ತಿಂಗಳು ನಲವತ್ತೈದು ಲಕ್ಷ ರೂಪಾಯಿ ನೇರವಾಗಿ ಹೋಗ್ತಾ ಇರುವಂತ ಕಾರ್ಯಕ್ರಮ ಇದು ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. ಒಂದು ವರ್ಷಕ್ಕೆ ಸರಿಸುಮಾರು ಐದು ಕೋಟಿ ನಲವತ್ತು ಲಕ್ಷ ಕೊಡುವಂತ ಕಾರ್ಯಕ್ರಮ ಒಂದು ಗ್ರಾಮ ಪಂಚಾಯತಿಗೆ ಇದ್ರೆ ಅದು ಕಾಂಗ್ರೆಸ್ನ ಗ್ಯಾರಂಟಿ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ.
ನಾವು ಚುನಾವಣೆ ಸಂದರ್ಭದಲ್ಲಿ ಮತ ಮತಯಾಚನೆ ಮಾಡಲಿಕ್ಕೆ ಹೋಗುವಾಗ ನಮ್ಮ ಪಕ್ಷ ಈ ಗ್ಯಾರಂಟಿಯನ್ನ ಘೋಷಣೆ ಮಾಡ್ತು. ಮನೆ ಮನೆಗೆ ಗ್ಯಾರಂಟಿ ಕಾರ್ಡ್ನ ಕೊಡುವಾಗ, ಮನೆ ಮನೆಗೆ ಸ್ಟಿಕ್ಕರ್ನ ಭಿತ್ತಿಪತ್ರಗಳನ್ನ ಅಂಟಿಸುವಾಗ ಬಹಳಷ್ಟು ಟೀಕೆ ನಮ್ಮ ಮೇಲೆ ಮಾಡಿದ್ರು. ಈ ಗ್ಯಾರಂಟಿ ಸಾಧ್ಯವಿಲ್ಲ, ಈ ಗ್ಯಾರಂಟಿ ಆರ್ಥಿಕ ವ್ಯವಸ್ಥೆಯನ್ನ ಬುಡಮೇಲು ಮಾಡುತ್ತೆ, ಈ ಗ್ಯಾರಂಟಿ ಕೊಡಬಾರ್ದು ಅನ್ನೋ ಟೀಕೆಗಳನ್ನ ಮಾಡಿದ್ರು. ಆದ್ರೆ ಇವತ್ತು ಇದರ ಫಲಾನುಭವಿಗಳಲ್ಲಿ ಬಹುಪಾಲು ನಮ್ಮ ಎದುರಾಳಿ ಪಕ್ಷದವರಾಗಿದ್ದಾರೆ ಅನ್ನೋದನ್ನ ನಾವು ಇಲ್ಲಿ ಗಮನಿಸಬೇಕಾಗುತ್ತೆ. ಮೋದಿ ಅವರು ಕೂಡ ಈ ಗ್ಯಾರಂಟಿಯನ್ನ ಟೀಕೆ ಮಾಡಿದ್ರು, ಬಿಜೆಪಿಯ ಎಲ್ಲ ನಾಯಕರು ಈ ಗ್ಯಾರಂಟಿಯನ್ನ ಟೀಕೆ ಮಾಡಿದ್ರು. ಆದ್ರೆ ಕಾಂಗ್ರೆಸ್ ಕಾರ್ಯಕರ್ತರ ಶಕ್ತಿಯನ್ನ ನೀವು ಒಮ್ಮೆ ಗಮನಿಸಿ. ಈ ಕಾರ್ಯಕ್ರಮ ಎಷ್ಟು ಪರಿಣಾಮಕಾರಿ ಆಯ್ತು ಅಂತ ಹೇಳಿದ್ರೆ, ಇವತ್ತು ಮೋದಿಯವರ ಬಾಯಲ್ಲಿ ಕೂಡ ಗ್ಯಾರಂಟಿ ಅನ್ನೋ ವಿಚಾರವನ್ನು ಬರ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರ ಕಾರಣ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಇಲ್ಲಿ ಬೇರೆ ಬೇರೆ ಭಾಗಗಳಿಂದ ನಮ್ಮ ನಾಯಕರು ಕಾರ್ಯಕರ್ತರು ಬಂದಿದ್ದೀರಿ. ಇದು ತುಳುನಾಡು, ಒಂದು ವಿಶೇಷವಾದ ಭೂಪ್ರದೇಶ. ಕರ್ನಾಟಕದಲ್ಲಿ ಎಲ್ಲಾದ್ರೂ ದೇವರ ನಾಡು ಅಂತಿದ್ರೆ ಅದು ನಮ್ಮ ಹೆಮ್ಮೆಯ ತುಳುನಾಡು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಕೃಷ್ಣ ಕನಕನಿಗೆ ತಿರುಗಿದಂತ ನಾಡು, ಬಪ್ಪ ಬ್ಯಾರಿಗೆ ತಾಯಿ ದುರ್ಗಾ ಪರಮೇಶ್ವರಿ ಪ್ರತ್ಯಕ್ಷ ಆದಂತ ನಾಡು. ಈ ಒಂದು ಅದ್ಭುತ ಭೂಪ್ರದೇಶದಲ್ಲಿ ವಿಶ್ವದ ಸಂದೇಶವನ್ನು, ಶಾಂತಿಯ ಸಂದೇಶವನ್ನು ಕೊಟ್ಟಂತ ನಾಲ್ಕು ಗೊಮ್ಮಟ ಮೂರ್ತಿಗಳಿದೆ. ಇದೊಂದು ಅದ್ಭುತವಾದ ಇದೊಂದು ಅದ್ಭುತವಾದ ಭೂಪ್ರದೇಶ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸ್ವಾತಂತ್ರ್ಯ ಹೋರಾಟಗಾರ ಹೋರಾಟದ ಸಂದರ್ಭದಲ್ಲಿ ಮಹಾತ್ಮ ಗಾಂಧಿಯವರವರು, ರವೀಂದ್ರನಾಥ್ ಟಾಗೋರ್ ಅವರು, ಅನಿ ಬೆಸೆಂಟ್ ರವರು, ನಾರಾಯಣ ಗುರುಗಳು ಬಂದಂತ ಒಂದು ವಿಶೇಷವಾದ ನಾಡು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಈ ನಾಡಿನಲ್ಲಿ ಐದು ಪ್ರಮುಖ ಬ್ಯಾಂಕ್ಗಳನ್ನ ಸ್ಥಾಪನೆ ಮಾಡಲಾಯಿತು. ಈ ನಾಡಿನ ಜನರ ಶಕ್ತಿಯಿಂದ ಐದು ಬ್ಯಾಂಕ್ನ ಸ್ಥಾಪನೆ ಮಾಡಲಾಯಿತು. Syndicate Bank, Karnataka Bank, Corporation Bank, Canara Bank, ಈ ರೀತಿ ಕರ್ನಾಟಕ ಬ್ಯಾಂಕ್, ಈ ರೀತಿ ಐದು ಬ್ಯಾಂಕ್ಗಳನ್ನ ಸ್ಥಾಪನೆ ಮಾಡಿದಂತ ನಾಡು. ಆದ್ರೆ ಇವತ್ತು ಏನಾಗಿದೆ, ಎಷ್ಟು ಉದ್ಯೋಗವನ್ನ ಈ ಬ್ಯಾಂಕ್ ಸೃಷ್ಟಿ ಮಾಡಿತ್ತು. ದೇಶದ ಯಾವ ಮೂಲೆಗೆ ಹೋದ್ರೂ ಅಲ್ಲಿ ಈ ಬ್ಯಾಂಕ್ನ ಬಗ್ಗೆ ಮಾತಾಡೋರು, ನಮ್ಮ ತುಳುನಾಡಿನವರು ಅಲ್ಲಿ ಸಿಗೋರು. ಆದ್ರೆ ಈ ಬ್ಯಾಂಕ್ಗಳನ್ನ ಇವತ್ತು ಬೇರೆ ಬೇರೆ ಬ್ಯಾಂಕ್ಗಳ ಜೊತೆ ವಿಲೀನ ಮಾಡಿ ಈ ಬ್ಯಾಂಕ್ಗಳ ಎಲ್ಲೂ ಕೂಡ ಈ ಬ್ಯಾಂಕ್ಗಳ ನಾಮೋ ನಿಶಾನ್ ಮಾಡಿರುವಂತದನ್ನ ನಾವು ನೋಡ್ತಾ ಇದ್ದೇವೆ. ಒಂದು ಭಾಗದಲ್ಲಿ ಅತಿ ಹೆಚ್ಚು ಮೆಡಿಕಲ್ ಕಾಲೇಜ್ಗಳು ಎಲ್ಲಾದ್ರೂ ಇದ್ರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಬಹಳ ಹೆಮ್ಮೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದರಲ್ಲೂ ಕೂಡ ಒಂದು ಜಾಗತಿಕ ದಾಖಲೆಯನ್ನು ನಾವು ನಿರ್ಮಾಣ ಮಾಡಿದ್ದೇವೆ. ಒಂದು ರಸ್ತೆಯಲ್ಲಿ ಐದು ಮೆಡಿಕಲ್ ಕಾಲೇಜು ಇಡೀ ಪ್ರಪಂಚದಲ್ಲೇ ಎಲ್ಲಾದ್ರೂ ಇದ್ರೆ ಅದು ಕೂಡ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ನಾನು ಪತ್ತೆ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದೊಂದು ವಿದ್ಯಾ ಕಾಶಿ.
ಇಲ್ಲಿ ಆರು ಭಾಷೆಯ ಜನರಿದ್ದಾರೆ. ತುಳು ಭಾಷಿಕರಿದ್ದಾರೆ, ಕೊಂಕಣಿ ಭಾಷಿಕರಿದ್ದಾರೆ, ಬ್ಯಾರಿ ಭಾಷಿಕರಿದ್ದಾರೆ, ಅರೆ ಭಾಷೆ ಮಾತಾಡಿದ್ದಾರೆ, ಕೊರಗ ಭಾಷೆ ಮಾತಾಡೋರಿದ್ದಾರೆ. ಈ ಎಲ್ಲರೂ ಅತ್ಯಂತ ಸಾಮರಸ್ಯದಿಂದ ಇಲ್ಲಿ ಬದುಕನ್ನ ಕಂಡುಕೊಳ್ತಾ ಇದ್ದೇವೆ. ಈ ನಾಡಿನ ಪ್ರಗತಿಯಲ್ಲಿ ನಾನು ನನ್ನ ಹಣದಿಂದ ಈ ನಾಡಿನ ಪ್ರಗತಿ ಮಾಡಿದ್ದೇನೆ, ನನ್ನ ಜಾತಿಯ ಹಣದಿಂದ ಪ್ರಗತಿ ಮಾಡಿದ್ದೇನೆ, ನನ್ನ ಧರ್ಮದ ಹಣದಿಂದ ಪ್ರಗತಿ ಮಾಡಿದ್ದೇನೆ ಅಂತ ಹೇಳಲಿಕ್ಕೆ ಯಾರಿಗೂ ಕೂಡ ಸಾಧ್ಯ ಇಲ್ಲ. ಇಲ್ಲಿ ಎಲ್ಲರ ಕೊಡುಗೆ ಇದೆ. ಈ ನಾಡಿನ ಪ್ರಗತಿಗೆ ಪ್ರತಿಯೊಬ್ಬರ ಕೊಡುಗೆ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ನಾಡಿನ ಕಲೆ, ಸಂಸ್ಕೃತಿ, ಕಂಬಳ, ಭೂತಾರಾಧನೆ ಎಲ್ಲವನ್ನು ತಂದಿದ್ದು ಇಲ್ಲಿನ ಮೂಲ ನಿವಾಸಿಗಳು. ಇಲ್ಲಿಯ ಅಷ್ಟಮಠಗಳನ್ನ ಪ್ರಾರಂಭ ಮಾಡಿದ್ದು ಮಧ್ವಾಚಾರ್ಯರು. ವೇದದಲ್ಲಿ ನಾವು ಮುಂದೆ ಇದ್ದೇವೆ. ಇಲ್ಲಿನ ಕ್ರಿಶ್ಚಿಯನ್ ಮಿಷನರಿಗಳು, ಬ್ಯಾಸಲ್ ಮಿಷನ್ ಅಂತ ಮಿಷನರಿಗಳು ಬಂದು ಇಲ್ಲಿ ವಿದ್ಯಾ ಸಂಸ್ಥೆಗಳನ್ನ ಪ್ರಾರಂಭ ಮಾಡಿದ್ರು, ಆರೋಗ್ಯ ವ್ಯವಸ್ಥೆಯನ್ನ ಮಾಡಿದ್ರು, ಪ್ರಪ್ರಥಮ ಕನ್ನಡದ ಪತ್ರಿಕೆಯನ್ನ ಇಲ್ಲಿ ಮಾಡಿದ್ರು, ಪ್ರಪ್ರಥಮ ಕನ್ನಡದ ನಿಘಂಟನ್ನ ಮಾಡಿದ್ರು. ಅದೇ ರೀತಿ ಇಲ್ಲಿ ವ್ಯಾಪಾರ ಮಾಡುವಂತ ನಮ್ಮ ಪ್ರೀತಿಯ ಬ್ಯಾರಿ ಸಮುದಾಯದವರು ವ್ಯಾಪಾರ ಮಾಡುತ್ತಿದ್ದ ಮಾಡುತ್ತಿದ್ದಾಗಲೇ ಇಡೀ ಜಗತ್ತಿನಲ್ಲಿ ಅವರು ಈ ನೆಲದ ಕಂಪನ್ನ ಪಸರಿಸಿದ್ದಾರೆ. ಎಲ್ಲರ ಶ್ರಮದಿಂದ, ಎಲ್ಲರ ಕೊಡುಗೆಯಿಂದ ಈ ನಾಡನ್ನು ನಾವು ಕಟ್ಟಿದ್ದೇವೆ. ಇಲ್ಲಿಯ ಸಾಮರಸ್ಯವನ್ನ ನಾವು ಹೀಗೆ ಕಾಪಾಡೋಣ. ನಾವೆಲ್ಲರೂ ದೇಶಭಕ್ತರಾಗೋಣ, ದ್ವೇಷಭಕ್ತರಾಗೋದು ಬೇಡ ಅನ್ನುವ ಮಾತನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
Rakshith Shivaram ಅವರಿಗೆ ಕೃತಜ್ಞತೆಗಳು. ಬಂಧುಗಳೇ, ನಮ್ಮ ಮತ್ತು ನಿಮ್ಮೆಲ್ಲರ ನೆಚ್ಚಿನ ಕಾಂಗ್ರೆಸ್.